ನಮಸ್ತೆ, ನಾನು ಇಲ್ಲ ಸಾಯಿಬಾಬಾ ಟೆಂಪಲ್ ಹತ್ರ ಕುಂತಿದ್ದೆ. ನಮ್ಮ ಫ್ರೆಂಡೆ ಕೈ ಫೋನ್ ಮಾಡ್ಬಿಟ್ಟೆ, ಅಣ್ಣ ಬಾಡಿಗೆ ಆಯ್ತಾ ಬಾ ಅಣ್ಣ ಅಂತ.
Loaded from Tumkur.
ಸರಿ ಆಯ್ತಮ್ಮ ಬರ್ತೀನಿ ಅಂದೆ. ಎಲ್ಲಿಗೆ ಬಾಡಿಗೆ ಅಂತ ಕೇಳಿದೆ. ದೊಡ್ಡಬಳ್ಳಾಪುರ್ಗೆ ಎಣ್ಣೆ ಟಿನ್ ಹಾಕೊಂಡು ಹೋಗ್ಬೇಕು.
Doddaballapur Rental.
ಬನ್ನಿ. ಇವರಿಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Subscribe, like, share.
ಇದೇ Saibaba temple road. ನನ್ನ ಫ್ರೆಂಡೆ ಕಾಯ್ತಾ ಇದ್ದೀನಿ. ಇನ್ನ ಎಷ್ಟೊತ್ತಿಗೆ ಬರ್ತಾನೋ ಪುಣ್ಯಾತ್ಮ ಗೊತ್ತಿಲ್ಲ. ಬಾಡಿಗೆ ಬೇರೆ ಬಂದೈತೆ, ಹೀಲ್ ಬೇರೆ ಆಗ್ತಾ ಐತೆ. ಇಟ್ಟಿರ ನೋಡಪ್ಪ, ಕಣ್ಗೆಂದಿಗೆ ಏನು ಟೆನ್ಷನ್ ಇರಲ್ಲ. ಮನೆ ಕಾಲ್ಟಾಟ್ ಸಿಗ್ನಲ್ ಬಾಡಿಗೆ ಐತೆ, ಅವರು ಅರ್ಜೆಂಟಾಗಿ ಬಾ ಬಾ ಅಂತ ಅವ್ರೆ. ನಾನೇ ಲೇಟ್ ಆಯ್ತು. ಬನ್ನಿ ವಾನ ಲೋಡ್ ನೋಡಿ, ಇಲ್ಲಿಂದ ನಾನೇ ಲೋಡು ದೊಡ್ಡಬಳ್ಳಾಪುರ ಕೆಂಡೆ ಟಿನ್ ಹಾರತಿ ಒಂದು ಒಳ್ಳೆ ಹೆಸರಿಕ್ಬೇಕು. ಯಾರೋ ಒಂದು ದೊಡ್ಡ ಗಾಡಿ ಬಿಟ್ಟಿದ್ದಾರೆ, ಲೋಡೆಲ್ಲ ಮಾಡ್ಕಂಡೆ ಹೋಗೋಣ. ಎಣ್ಣೆ ಟಿನ್ಗೆ ನೇಮ್ ಏನಿದೆ, ಯಾವುದೋ ಎಣ್ಣೆ ಟಿನ್ ಇದು. ನಾನು ಓದಕ್ಕೆ ಎಣ್ಣಿಲ್ಲ ಅಂದ್ರೆ ಈ ಟಿನ್ಗಳು ಹಾಕೋಕು, ಗುಡ್ರಿಗಳು ಹಾಕೋಕು ಹಂಗೆ ಬಾಡಿ ತೊಟ್ಟಿ ಹಾಳ. ಎಲ್ದ ಕಡೆ ಲೋಡು, ಎರಡು ಕಡೆ ಲೋಡು. ಎಲ್ಲ ಸ್ಟಿಕ್ಕರ್ಗಳು ಇದಕ್ಕೇನೆ ನೋಡಿ, ಇದಕ್ಕೆ ಹಾಕಿರೋದು. ಲೋಡೆಲ್ಲ ಆಯ್ತು, ಎಲ್ಲ ಇಸ್ಕೊಂಡಿದ್ದೀನಿ ಹೊಲ್ದ ನಾನು. ಎಲ್ಲೆಲ್ಲ ಕೊಟ್ಟರು, ಗಾಡಿ ಲೋಡು ಆಯಿತು. ಹಾಗಾಟ ಹಾಕಿದೆ. ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್, ಸಂಚಾರಿ ಡ್ರೈವರ್ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ. ಮನೆಯಿಂದ ಹೋಗ್ಬೇಕು. ಈ ಸಿಟಿ ಒಳಗೆ ಲೋಡ್ ಮಾಡಿದ್ರೆ ಇದೊಂದು ಒಳಗಿಂದ ಏರಿಯಾ ಒಳಗಿಂದ ಹೋಗ್ಬೇಕು. ಚಿಕ್ಕಪೇಟೆ ಆಗೈತೆ ಹಂಸ್ಗಳೆಲ್ಲ. ಅಬ್ಬಬ್ಬಬ್ಬ, ಹಂಸ್ಗಳು ಡೈಲಿ ಹಿಂಗೊಂದು ಎರಡು ಬಾಡಿಗೆ ಸಿಕ್ಕಿದ್ರೆ ನೋಡಪ್ಪ, Daily ಒಂದು ಸಿಕ್ಕದ್ರೆ ಸಾಕು, ನಮ್ಮ ಜೀವನ ಹೆಂಗೋ ಸಾಗ್ಬಿಡುತ್ತೆ.
Just one rental a day is enough. Tumkur Amani Kere Signal.
statue signal ಇದೆ. ಅಮ್ಮನಿಗೆ ಮುಂದೆ ಕಾಣಿಸ್ತೈತಲ್ಲ ಅದು. ಆಮೇಲೆ ನೋಡೋಣ ಅಂದ್ರೆ ಬರೀ ಕಾಲ್ಗಳು ಕಾಣಿಸ್ತಾವೆ ಅಷ್ಟೇ. ಕಾಲ್ ನೋಡ್ಕೊಂಡು ತಿರುಗಿ ನೋಡ್ತೀನಿ, ಸಿಗ್ನಲ್ ಬಿಟ್ಬಿಡ್ತು. ಸಿಗ್ನಲ್ ಬಿಟ್ಟಿದ ತಕ್ಷಣ ಮುಂದೆ ಹೋಗಿ ಬಂಕಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಸಾವಿರದ ಮುನ್ನೂರು ರೂಪಾಯಿದು ಅವ್ರಿಗೆ ಅಮೌಂಟ್ ಹಾಕ್ಬಿಟ್ಟೆ. ಅಲ್ಲಿಂದ ಒ ತಿರ್ಗಲ್ಲ, ಅಲ್ಲಿ ಗಾಡಿ ತಿರ್ಗಲ್ಲ, ಇವ್ರು ಬಿಡಲ್ಲ ನೋಡಿ. ಇದೆ ಟ್ರಾಫಿಕ್ ಇದು. ಸಿಟಿ ಒಳಗೆ ಬಂದ್ರೆ ಬರ ಸಿಗ್ನಲ್ಗಳೇ ಬಂದ್ರೆ ಔಟ್ರು ಬರೋಣ ಅಂದ್ರೆ ಇಲ್ಲಿ ಬಿಲ್ ಇಸ್ಕೋಬೇಕು, ಇಲ್ಲಿ ಇಸ್ಕೊಂಡು ಹೋಗ್ಬೇಕು. ಇದು ನಮ್ಮ ತುಮಕೂರಿನ ಬಟ್ವಾಡಿಯ ಬ್ರಿಡ್ಜಿದು.
This is our Tumkur's Batati Bridge.
ರೈಟ್ ಹೋದ್ರೆ ಬೆಂಗಳೂರು, ಲೆಫ್ಟ್ ಹೋದ್ರೆ ಸಿರಾ ಅಂತ ಎಲ್ಲ ಇಲ್ಲಿಂದ ಹೋಗ್ಬೇಕು. ಇನ್ನ ಎಲ್ಲರೂ ಗೊತ್ತಿಲ್ಲ. ಈ ಬಿಲ್ ಕೊಟ್ಬಿಡಬೇಕು, ಬೇರೆ ಬಿಲ್ ಇಸ್ಕೋಬೇಕು. ಬನ್ನಿ ಹೊಲ್ಡೋಣ. ಇಲ್ಲ ಎಲ್ಲಿ ಕಡೆ ಅನ್ಲೋಡು, ಅನ್ಲೋಡ್ ಆಗಿದ್ಮೇಲೆ ಜಾಸ್ತಿ ಫೋನೇ ಮಾಡಬೇಡ ಅಂತ ಹೇಳಿದ್ರೆ ಏನು ಅರ್ಥ ಹೇಳಿ ಅಷ್ಟೇ. ಇವಾಗ ನಮಗೆ ಗೊತ್ತಿಲ್ಲ ಅಂದ್ರೆ ಫೋನ್ ಮಾಡಲೇಬೇಕಲ್ವಾ? ನಾವು ಯಾರು ಇಳಿಸಿದ್ರೆ ಬಿಡ್ತಾರ ಅವರು? ಏ ಏನಪ್ಪ ಇಳಿಸ್ತಾ ಮಾಲು ಅಂತ ಕೇಳಲ್ಲ ನಮ್ಗೆ. ನೀರು ತಂಬಿಡೋಣ, ಕುಡಿಯೋದು ನೀರು ಬೇಕು, ಮನುಷ್ಯನ ನೀರೇ ಮುಖ್ಯ. ಹೋಗಿ ಬಂದ್ರೆ ಸಾಯಂಕಾಲ ಆಗ್ಬಿಡುತ್ತೆ ಇಲ್ಲಿಗೆ ಬರೋಕೆ. ಬನ್ನಿ ನೀರು ತಾಳೋಣ. ಮೂಂಗ್ದಾಲ್ ಅಂದೆ, ಮೂಂಗ್ದಾಲು ನೀರು ಹೆಂಗೈತ್ ನಮ್ಮ ತಪ್ಪ. ಆ ಮೂಂಗ್ದಾಲು ಏನೋ ತಾಂಡಿದ್ದೀವಿ ತಾಳೋಣ. ಹಿಂಗಿಲ್ಲಷ್ಟ್ರೆ ಎಲ್ಲಪ್ಪ ಹೋಗೋದು ನಾವು? ನೋಡಿ, ಅವನು ಫೋನ್ ಮಾಡ್ದೆ.
ನಾವು ಹೋಗ್ಬೇಕಾದ್ರಪ್ಪ ಬರ್ರ, ದಾರಿ ಬಿಡ್ರೆ, ದಾರಿ ದಾರಿ. ಓ ಭಯ್ಯ, ಏನ್ ಗಂಡ ಹೆಂಡತಿಗಳ ಇಬ್ರನ, ನಾನೊಂದು ತೀರಾ ನೀನೊಂದು ತೀರಾ ಅಂತ. ಹಾಯ್ ಹೋಟ್ಲ್ ಹೇಳೋದು ದಾಸಪೇಟೆ ಮುಂದೆ ಅಂತ. ನಾನು ಬಿಡ್ಸ್ಮೇಲೆ ಹೋಗ್ಬೇಕಾಯ್ತು. ಯಾವ ಗ್ಯಾನ್ದಲ್ಲಿ ಸೀದಾ ದೊಡ್ಡಬಳ್ಳಾಪುರ ದೋಸ್ಪೇಟೆ ಕೆಳಗಡೆ ಸಿಟಿ ಒಳಗಡೆಯಿಂದ ಹೋಗೋಣ ಅಂತ ಬಂದಿದ್ದೀನಿ. ಎಷ್ಟು ಮರುವು ನೋಡಿ ನಮ್ಗೆ. ಇಲ್ಲೂ ಸಿಗ್ನಲ್ ರಾಜ ಹೋಟೆಲ್ ಯಪ್ಪ, ಇದೆ ಉಡುಪಿ ಹೋಟೆಲ್. ಹೋಟೆಲ್ ಯಾರು ಹುಡ್ಕೋದು ನೋಡ್ಬೇಕಲ್ಲಪ್ಪ ಇವಾಗ. ಇವ್ರಿಂದನೇ ತಿರ್ಗಾಡ್ಬೇಕನಪ್ಪ ಈ ಹೋಟ್ಲ್ ಒಳಗಡೆ. ಅಣ್ಣ ಬರೋಣ, ತಿರ್ಗಾಡೋದೇ ಆಗ್ಬೇಕಪ್ಪ ನಮ್ಮ ಇವಾಗ. ಹೋದ್ರಪ್ಪ ಇಲ್ಲಿಂದ ಇಲ್ಲಿ ಹೋದ ಗಾಡಿನ ತಂದು ಇಲ್ಲಿ ರಿವರ್ಸ್ ಹೊಡೆ ಅಂತಾರಪ್ಪ. ತಿರ್ಗಾ ಹೇಳಿದ್ದು ಮ್ಯಾನೇಜರ್ ನೋಡ್ರೆ ಬಿಚ್ಬೇಡ ಅಂತಾನೆ. ಅವ್ನು ನೋಡ್ದೆ ಅನ್ಲೋಡ್ ಮಾಡ್ತಾರಪ್ಪ ಅಂತಾರೆ. ಏನ್ ನಮ್ಗೆ ರಾಮಾಯಣ ಕಣಪ್ಪ ಇದು. ನಮ್ಗೇನು ಬಾಡಿಗೆ ಕೊಟ್ರೆ ಸಾಕು, ನೋಡ್ಬೇಕಾದ್ರೆ ಎಲ್ಲಿ ಬೇಕಾದ್ರೂ ತಗೊಂಡೋಗೋಣ. ಅಲ್ಲ ಗೈಸ್, ಮನೆ ಮನ ಅವ್ರು ಹೇಳಾರ ಅಂತಾರೆ, ಇವ್ರು ಹೇಳಿಲ್ಲ, ಇಲ್ಲ ಅನ್ಲೋಡಿಲ್ಲ, ಹಗ್ಗ ಬಿಚ್ಬೇಡ ಅಂತವ್ರೆ. ಬಂದಿದ್ ಕಡೆ ಇದೊಂದು ಬಹಳ ಯಾವ ಭಾಷೆನಪ್ಪ ಮಾತಾಡ್ತಾರ ನೀನು ಅಂತವ್ರೆ. ನನ್ನ ಮಕ್ಳು ಇಬ್ರು ಸೇರ್ಕೊಂಡೆ ಬೈಬಲ್ ಹಾಕೋಣ, ಊಟ ಕೊಟ್ಟಿದ್ದಾರೆ, ಊಟ ಮಾಡ್ಕೊಳ್ಳಿ ಅಂತ ಡ್ರೈವರ್ಗಳಿಗೆ. I like it. ಇಲ್ಲಿಂದ ಇನ್ನೂ ಅನ್ಲೋಡ್ ಐತೆ, ಹೋಗೋಣ ನೋಡಿ. ಜಾಗದಲ್ಲ ಅನ್ಲೋಡ್ ಐತೆ, ಎಲ್ಲ ಪಾಯಿಂಟ್ ಐತೆ. ನಿದ್ದೆ ಮಾಡ್ಕೊಂಡು ಎತ್ತುತ್ತಾವ್ರಪ್ಪ. ಇನ್ನು ಎಷ್ಟೊತ್ತಿಗೆ ಎತ್ತುತ್ತಾರ ಇವರು ಗೊತ್ತಿಲ್ಲ. ನೋಡೋಣ ಯಾವಾಗ ಖಾಲಿ ಆಗುತ್ತೆ ಅಂತ. ಬಂದು ಒಂದು ಗಂಟೆ ಆಗಿದೆ, ಬಂದಿದ್ದ ಜಾಗದಲ್ಲೆಲ್ಲ ಲೇಟ. ಅದ ನಿಂತ್ಕೊಂಡು ನೋಡೋದೇ ಆಗೋಯ್ತು ನಮ್ಮ ಮನೆ ಬರ. ನಾವು ಎತ್ಕೊಟ್ರೆ ಅದೇ ರೂಢಿ ಮಾಡ್ಕೊಂಡು ಹಿಂಗೆ ಕುಂತಿದೆ. ಊಟ ಮಾಡಬೇಕು ಮಾಡೋಣ ಇಲ್ಲ ದಾರಿಲಿ. ನೋಡಲ್ಲ ಆಗಿದ್ಮೇಲೆ ಐದು ಚೀಲ ಕಮ್ಮಿ ಐತೆ ಅಂತಾರಲ್ಲ ಪೈಪ್ ಪ್ಯಾಕೆಟು. ಹುಷಾರು ಎಲ್ಲ ತಗೋರ್ಗೆ ಲೆಕ್ಕ ಹಾಕ್ಬಿಟ್ಟು ಅನ್ಲೋಡ್ ಮಾಡ್ಬೇಕು. ನಾನು ಹೇಳಿದ್ದೇನೆ ಅವ್ರಿಗೆ ಲೆಕ್ಕನ ಕರೆಕ್ಟಾ ನೂರು ಪ್ಯಾಕೆಟು ಅಂತ. ಅವ್ರು ಆಮೇಲೆ ಕನ್ಫ್ಯೂಸ್
Oil box one hundred.
ನೋಡಿ. ಅಲ್ಲಿ ನಾನು ನೂರು ಎಣ್ಣೆ ಟಿನ್ ಬಾಕ್ಸ್ ಲೆಕ್ಕ ಹಾಕ್ಸಿದ್ದೀನಿ, ಅದು ನೂರು ಐತೆ. ಅವರು ಬಂದ್ಬಿಟ್ಟು ಆಚೆ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಏ ಬಾ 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 ತೊಂಬತ್ತೈದು ಇದೆ ಅಂತಾರೆ. ಆಮೇಲೆ ಲೆಕ್ಕ ಹಾಕ್ಬಿಟ್ಟಿದ್ಕೆ ಕರೆಕ್ಟಾಗಿದೆ ನೋಡಿ. ಹಂಗೇನೆ ಮನುಷ್ಯರು ಹುಷಾರಾಗಿರ್ಬೇಕು ನಾವೆಲ್ಲ. ಡ್ರೈವರ್ಗಳು ಒಂದ್ ಸ್ವಲ್ಪ ಕಣ್ಣು ಯಾ ಮಾಡಿದ್ರೆ ತಲೆ ಮೇಲೆ ಬಂದ್ಬಿಡುತ್ತೆ. ತಾನು ಜನ ಹಾಕಿ ಬಿಡ್ತಲ್ಲ, ಏ ಹಂಗ್ ಬರ್ತಾನ ಪಾಪ. ಹೋಗ್ಲಿ ಇರೋಣ ಗಾಡಿಗಳು.
ಹಾ, ಎಲ್ಲ ಕಡೆ ಅನ್ಲೋಡ್ ಮುಗಿಸ್ಕೊಂಡೆ ಇನ್ನೊಂದು ಮೂರನೇ ಪಾಯಿಂಟ್ಗೆ ಹೋಗ್ಬೇಕು ಅನ್ಲೋಡಿಗೆ.
I need to go to the third point, but the last point is for unloading.
loading ಜಲ್ದಿ ಆಗುತ್ತೆ, ಅನ್ಲೋಡಿಂಗ್ಗೆ ಲೇಟು. ಯಾಕಂದ್ರೆ ಎಲ್ಲೆರಡು ಪಾಯಿಂಟು ಮೂರು ಮೂರು ಪಾಯಿಂಟ್ ಇರುತ್ತಲ್ಲ, ಅದೇ ಲೇಟ್ ಆಗ್ಬಿಡೋದು. ಹೋಗ್ಲೇಬೇಕಲ್ಲ, ಹೋಗ್ಲಿಲ್ಲ ಅಂದ್ರೆ ಕನ್ಕಡೆ pain ಆಗ್ಬಿಡ್ತೀವಿ.
I need to go to the third point, but the last point is for unloading.
ಎಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಈ ಬಡಪಾಯಿ ಡ್ರೈವರ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಲೈಲ್ಯಾಂಡ್ ಒಂದು ಮಹಾರಾಷ್ಟ್ರದ ಗಾಡಿ ಅದು.
Leyland Maharashtra vehicle.
ನಾನು ಅಲ್ಲಿ ಸೈಡ್ ಹೊಡೆದೆ, ಆತ ನೀನೇನು ಹೊಡೆಯೋ ಸೈಡು ನಾನೇ ಹೊಡಿತೀನಿ ಅಂತ ನನ್ನ ಇಲ್ಲಿ ಸೈಡ್ ಹೊಡೆದದ. ಹಂಗೆ ನೋಡಿ, ನಮ್ಮ ಬಯೋರ್ಗಳಲ್ಲಿ ಹೊಂದಾಣಿಕೆ ಆದ್ರೂ ಒಂದು ಮಜಾ, ಆಪೋಸಿಟ್ ಮಾಡ್ಕೊಂಡು ಹೋಗಕ್ಕೆ. ಇವಾಗ ನಾನು ಹೊಡಿತೀನಿ ಸೈಡ್ನ ನೋಡಿ, ಇವಾಗ ನಾನು ಹೊಡೆದಿದ್ದೀನಿ, ಆತಲ್ಲ ಆತ ನಾನು ಹೊಡಿತೀನಿ. ಇಲ್ಲಿ ಒಂದು ನಾಲ್ಕೈದು ಸತಿ ಬಂದೆ ನಾನು, ಏನಕ್ಕೆ ರೋಡು ರೈಲು ಪಟ್ಟ ಸಿಗ್ತಾ ಇಲ್ಲ? ಇದು ನೋಡಿ, ಈ ಕಡೆ ಹೋಗ್ತಾ ಇದ್ದಲ್ಲ ಲೆಫ್ಟ್ಗೆ ಹಳೆ ರೋಡ್ ಅದು, ಇದು ರೈಟ್ ಹೋದ್ರೆ ಹೊಸ ರೋಡ್ ಇದು. ನಾನು ಅವತ್ತಿಂದನೂ ಕನ್ಫ್ಯೂಸ್ ರೋಡಲ್ಲಿ ಬರ್ಬೇಕಾದ್ರೆ ನನ್ನ ಯಾಕೆ ಹಳೆ ರೋಡ ಸಿಗ್ತಾ ಇಲ್ಲ ಅಂತ ಆಜಿದ್ದೆ ನಮಗೂ ಆತನಿಗೂ ನೋಡಿ ಮತ್ತೆ ಜಿದ್ದ ಆಜಿದ್ದೆ. ಅಣ್ಣ, ನಾನು ಏನದೇನಿ ಸೈಡ್ ಹೊಡಿಬೇಕಂತ ಹೊಡಿತಲ್ಲಣ್ಣ. ಹೋಗೋಣ ಹೋಗೋಣ, ನೀನು ಯಾವತ್ತಿದ್ರು ರಾಜಾನೇ, ಹೋಗೋಣ. ಪುರ ಬಂದಿತ್ತು ನೋಡಿ ದೊಡ್ಡಬಳ್ಳಾಪುರ. ಆ ಇಲ್ಲಿಂದ ಲೆಫ್ಟ್ ದೊಡ್ಡಬಳ್ಳಾಪುರ, ನಮ್ದು ದೊಡ್ಡಬಳ್ಳಾಪುರ ಆಯ್ತು. ಯಾವ ambulance.
This is the last point unloading.
ಇದು ಲಾಸ್ಟ್ ಪಾಯಿಂಟ್, ಇದು Unloading, ಇದು ಲಾಸ್ಟ್, ಇದು ಮೂರು point unloading, loading point last.
Return Tumkur.
ಇಲ್ಲಿಂದ ತುಮಕೂರು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದು ಒಂದು ಹೆಸರು ಇಟ್ಬೇಕು, ಯಾರಾದರೂ ಹೆಸರು ಒಂದು ಕಮೆಂಟ್ ಮಾಡಿ, ಏನೇ ಸಿಕ್ಕಲ್ಲ ಅಂತ ಈ ಗಾಡಿಗೆ. Sanchari driver YouTube channel subscribe ಮಾಡಿ, ಲೈಕ್ ಮಾಡಿ. ಖಾಲಿ ಆಯ್ತಪ್ಪ ಇವಾಗ. ಸಲ ಹೋಗಿ ಅಷ್ಟು ಬೆಳಗಿದ್ದೀನಿ ನಾನು. <laughs> ಗೋಯಿಂಗ್ ಟು ತುಮಕೂರು. ನಡೀರಿ ನಡೀರಿ, ಹೋಗೋಣ, ಹೊರಡೋಣ, ಜಾಸ್ತಿ ಹೊತ್ತಾಗೋಯ್ತು. ಹೋಗ್ತಾರ ತುಮಕೂರಿಗೆ. ಹಾ, ಐನೂರು ಮೀಟ್ರಲ್ಲಿ toll gate, Doddaballapura toll toll gate ನೋಡಿ.
Today's program is over.
ಏನು ಹೋಗೋದು ಗೊತ್ತಾಗಲ್ಲ, ಬರೋದು ಗೊತ್ತಾಗಲ್ಲ, ಹಂಗಿದೆ toll ಗೇಟಲ್ಲಿ.
See you in the next video.